ಪುರವಿಡ ಕ್ರಿಯೇಟಿವ್ಸ್ ಚಾನೆಲ್ನ ವೀಕ್ಷಕರೆಲ್ಲರಿಗೂ ನನ್ನ ಆತ್ಮೀಯ ನಮಸ್ಕಾರಗಳು. ನಾರ್ತ್ ಅಮೆರಿಕಾದ ಟೆಕ್ಸಸ್ ರಾಜ್ಯದ ಹ್ಯೂಸ್ಟನ್ ನಗರದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಭರತನಾಟ್ಯವನ್ನ ಮಕ್ಕಳಿಗೆ ತರಬೇತಿ ನೀಡ್ತಾ ಬಂದಿರುವಂತಹ ಹಾಗೂ ಈ ನಗರದಲ್ಲಿ ನಡೆಯುವಂತಹ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತಮ್ಮನ್ನ ತಾವು ಸಕಾರಾತ್ಮಕವಾಗಿ ತೊಡಗಿಸ್ಕೊಂಡಿರುವಂತಹ ಗುರು ಶ್ರೀಮತಿ ಇಂದ್ರಾಣಿ ಪಾರ್ಥಸಾರಥಿ ಅವರನ್ನ ಹ್ಯೂಸ್ಟನ್ ನಗರದಲ್ಲಿರುವ ಅವರ ಮನೆಯಲ್ಲಿ ಭೇಟಿ ಮಾಡಿ ಮಾತುಕತೆ ನಡೆಸೋಣ ಬನ್ನಿ.
ಬನ್ನಿ ಬನ್ನಿ.
ಓ, ನಮಸ್ಕಾರ ಇಂದ್ರಾಣಿ.
ನಮಸ್ಕಾರ.
ಯಾ ಬನ್ನಿ. ಗುರು ಶ್ರೀಮತಿ ಇಂದ್ರಾಣಿ ಪಾರ್ಥಸಾರಥಿ ಅವರು ಭಾರತದ ಬೆಂಗಳೂರಿನ ಕರ್ನಾಟಕ ಕಲಾತಿಲಕ ಗುರು ಶ್ರೀಮತಿ ರಾಧಾ ಶ್ರೀಧರ್ ಅವರ ಪುತ್ರಿ, ಶಿಷ್ಯೆಯೂ ಕೂಡ. ಅವರು ಪಂದನಲ್ಲೂರು ಶೈಲಿಯ ಭರತನಾಟ್ಯದಲ್ಲಿ ಗುರು ಮುತ್ತಯ್ಯ ಪಿಳ್ಳೈ ಅವರ ಶಿಷ್ಯೆ. ಹಾಗೆಯೇ ಕಲಾಕ್ಷೇತ್ರ ಶೈಲಿಯ ಭರತನಾಟ್ಯದಲ್ಲಿ ಗುರು ಎಂ ಆರ್ ಕೃಷ್ಣಮೂರ್ತಿ ಮತ್ತು ಧನಂಜಯನ್ ಅವರ ವಿದ್ಯಾರ್ಥಿನಿ. ಅವರು ಕೂಚಿಪುಡಿ ಶೈಲಿಯ ನೃತ್ಯ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿಯೂ ತರಬೇತಿಯನ್ನು ಪಡೆದಿದ್ದಾರೆ. ಅವರು ಕರ್ನಾಟಕ ರಾಜ್ಯದಲ್ಲಿ ಪ್ರಾವೀಣ್ಯತೆಯ ನೃತ್ಯ ಡಿಪ್ಲೊಮೊ ಪರೀಕ್ಷೆಯಲ್ಲಿ ಪ್ರಥಮ ರ್ಯಾಂಕ್ ಪಡೆದ ಹೆಗ್ಗಳಿಕೆಯನ್ನು ಹೊಂದಿದ್ದಾರೆ ಮತ್ತು ದೂರದರ್ಶನದ ಶ್ರೇಣೀಕೃತ ಕಲಾವಿದೆಯೂ ಆಗಿದ್ದಾರೆ. ಅವರು ಹಲವಾರು ಏಕವ್ಯಕ್ತಿ ಪ್ರದರ್ಶನಗಳನ್ನು ಹೊಂದಿದ್ದಾರೆ ಮತ್ತು ತಮ್ಮ ಗುರುಗಳ ನೃತ್ಯ ನಾಟಕ ನಿರ್ಮಾಣಗಳಲ್ಲಿಯೂ ಪ್ರಮುಖ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಅವರು ಭಾರತ, ಯುಎಇ ಮತ್ತು ಯುಎಸ್ಎಗಳಲ್ಲಿ ವ್ಯಾಪಕವಾಗಿ ಪ್ರದರ್ಶನ ನೀಡಿದ್ದಾರೆ. ಅವರು ಮೂವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಯುವ ಆಕಾಂಕ್ಷಿಗಳಿಗೆ ನೃತ್ಯದಲ್ಲಿ ತರಬೇತಿಯನ್ನ ನೀಡ್ತಾ ಇದ್ದಾರೆ. ಅವರು ಟೆಕ್ಸಾಸ್ನ ಹ್ಯೂಸ್ಟನ್ನಲ್ಲಿರುವ ಅಭಿನಯ ಸ್ಕೂಲ್ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ನ ಕಲಾತ್ಮಕ ನಿರ್ದೇಶಕಿಯಾಗಿದ್ದು, ಅಲ್ಲಿ ಅವರು ಭರತನಾಟ್ಯದಲ್ಲಿ ಎಲ್ಲಾ ಹಂತಗಳ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನ ನೀಡ್ತಾ ಇದ್ದಾರೆ. ಅವರು ಹ್ಯೂಸ್ಟನ್ ನಗರದಾದ್ಯಂತ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಂಘಟಿಸಲು ಸಹಾಯ ಮಾಡ್ತಾ ಇದ್ದಾರೆ. ಖ್ಯಾತ ನೃತ್ಯ ಗುರುಗಳಾದಂತಹ ಶ್ರೀಮತಿ ಇಂದ್ರಾಣಿ ಪಾರ್ಥಸಾರಥಿ ಅವರನ್ನ ಇವತ್ತು ನಾವು ಅವ್ರ ಮನೆಯಲ್ಲೇ ಭೇಟಿ ಮಾಡ್ತಾ ಇದ್ದೀವಿ. ಇಂದ್ರಾಣಿ ಅವರೇ ನಮಸ್ಕಾರ.
ನಮಸ್ಕಾರ.
ತುಂಬ ಖುಷಿ ಆಯ್ತು ಇವತ್ತು ನಿಮಗೆ ನಿಮ್ಮ ಮನೆಯಲ್ಲೇ ಬಂದು ಭೇಟಿ ಮಾಡ್ತಾ ಇರೋದು.
ನನಗೂ ಸಹ ಬಹಳ ಸಂತೋಷ ಆಯಿತು ನಿಮ್ಮನ್ನು ನನ್ನ ನಮ್ಮ ಮನೆಯಲ್ಲಿ ನೋಡಿ.
ಧನ್ಯವಾದಗಳು ಇಂದ್ರಾಣಿ ಅವರೇ. ನೋಡಿ, ನಾನು ಹ್ಯೂಸ್ಟನ್ ಬಿಟ್ಟು ಹೊರಟು ಒಂದು ಹದಿನೈದು ವರ್ಷ ಆಯಿತು. ಅದಕ್ಕೆ ಮುಂಚೆ ನಾವೆಲ್ಲರೂ ಒಟ್ಟಿಗೆ ಒಂದು ನೃತ್ಯ ಗುರುಗಳಾಗಿ ಈ ನಗರದಲ್ಲಿ ಇದ್ದಂಥವ್ರು. ಆ ಹದಿನೈದು ವರ್ಷಗಳಲ್ಲಿ ಸಾಕಷ್ಟು ಬದಲಾವಣೆ ಆಗಿರುತ್ತೆ ಹ್ಯೂಸ್ಟನ್ ನಗರದಲ್ಲಿ. ಪೋಷಕರಾಗಿರಬಹುದು ಅಥವಾ ಮಕ್ಕಳ ಕಲಿಕೆಯಲ್ಲಿ ಇರುವಂಥ ಆಸಕ್ತಿ ಆಗಬಹುದು ಅಥವಾ ಓವರಾಲ್ ಸಾಂಸ್ಕೃತಿಕ ಚಟುವಟಿಕೆಗಳೇ ಆಗಬಹುದು, ಸಾಕಷ್ಟು ಬದಲಾವಣೆಗಳು ಆಗಿರುತ್ತೆ. ಆ ಕುತೂಹಲ ನನಗೆ ತಿಳ್ಕೊಳ್ಳೋ ಅಂಥದ್ದು. ಈ ವಿಚಾರದ ನೀವು ಏನು ಹೇಳ್ತೀರಾ?
ನಾನು ಹ್ಯೂಸ್ಟನಿಗೆ ಟೂ ತೌಸಂಡ್ ಒನ್ನಲ್ಲಿ ಬಂದೆ.
ಹ್ಞೂ
ಬಂದಾಗ ನಾನು ಆವಾಗ ತಾನೇ ನಾನು ಶುರು ಮಾಡಿದ್ದು ನನ್ನ ಶಾಲೆನ.
ಹ್ಞೂ
ಆವಾಗ ಬೇರೆ ಬೇರೆ ಸಾಂಸ್ಕೃತ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಹೋದರೆ ಅಲ್ಲಿ Bharatanatyam use to be only ಐದು ನಿಮಿಷದ ಒಂದು ಪೀಸು ಸ್ಟಾರ್ಟಿಂಗ್ನಲ್ಲಿ ಅಷ್ಟೆ.
ಹ್ಞೂ
ಎಲ್ಲ ಅಸೋಸಿಯೇಷನ್ಗಳು ನಮ್ಮನ್ನ ಇಲ್ಲ ಈ ಹಾಡಿಗೆ ಮಾಡು, ಆ ಹಾಡಿಗೆ ಮಾಡು ಅಂತ ಸ್ವಲ್ಪ ಲೈಟ್ ಮ್ಯೂಸಿಕ್ಕಿಗೆ ಕೊಡ್ತಾರೆ. ಒಂದು ಸತಿ ಫಿಲ್ಮ್ ಮ್ಯೂಸಿಕ್ಕು ಕೊಟ್ಟು ಇದಕ್ಕೆ ಕೋರಿಯೋಗ್ರಾಫ್ ಮಾಡೋಕ್ಕಾಗುತ್ತಾ ಅಂತ ಕೇಳ್ತಾಯಿದ್ರು.
ಹಾಂ ಹಾಂ
ಸೊ ಅಷ್ಟು ಸೀರಿಯಸ್ ಆಗಿ ಒಂದು ಐದು ಹ ಐದು ಏಳು ಐದು ಅಥವಾ ಏಳು ನಿಮಿಷದ ಪೀಸ್, ಒಂದು ಪ್ಯೂರ್ ಕ್ಲಾಸಿಕಲ್ ಭರತನಾಟ್ಯದ ಒಂದು ಪೀಸು ಮಾಡಿಸ್ತಾ ಇದ್ವಿ ನಾವು ಆವಾಗ.
ಹ್ಞೂ
ಬಟ್ ಇವಾಗ ಏನಂದರೆ ಬರೀ ಈಗ ತುಂಬ ಶಾಲೆಗಳು ಜಾಸ್ತಿ ಆಗಿಬಿಟ್ಟಿದೆ ಹ್ಯೂಸ್ಟನ್ನಲ್ಲಿ.
ಹ್ಞೂ
ಪ್ಲಸ್ ಡಾನ್ಸ್ ಆರ್ಗನೈಸೇಷನ್ಸ್ ಒಂಥರ non profit N G O ಥರ ಇಲ್ಲಿ ಆರ್ ಆರ್ಗನೈಸೇಷನ್ಸು ತುಂಬ ಜನ ಓಪನ್ ಮಾಡಿದ್ದಾರೆ.
ಓ,
ಶಾಲೆ ಇಟ್ಕೊಂಡವರೇ ಅವರು ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಅಂದರೆ ಅದ್ರ ಸಾಂಸ್ಕೃತಿಕ ಕಾರ್ಯಕ್ರಮ ಬರೀ ನಮ್ಮ ಭರತನಾಟ್ಯ ನಮ್ಮ ಕಲ್ಚರ್ನ ಪ್ರೊಜೆಕ್ಟ್ ಮಾಡೋಕ್ಕೆ ಆ ಆರ್ಗನೈಸೇಷನ್ಸು ಬಂದಿದೆ.
ಏನು ಉದ್ದೇಶಕ್ಕೆ? ಹಾಂ, ಪ್ರಮೋಟ್ ಮಾಡೋದು. ಆ ಹ್ಞೂ
ಸೊ ಅವರೆಲ್ಲ ಅವರು ಈ ಥರ ಪ್ಯೂರ್ ನಾಟ್ಯ ಭರತನಾಟ್ಯಕ್ಕೆ ಅಂತ ಪ್ರೋಗ್ರಾಮ್ಸು ಕ್ಯೂರೇಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಕೊಲ್ಯಾಬರೇಟಿವ್ ಎಫರ್ಟ್ಸ್ ಜಾಸ್ತಿ ಆಗಿದೆ. ಅಂದರೆ ಮತ್ತು ಎಲ್ಲ ಶಾಲೆಯ ಒಳ್ಳೆ ಇಂಟ್ರೆಸ್ಟ್ ಇರೋ ಸ್ಟೂಡೆಂಟ್ಸ್ಗಳನ್ನೆಲ್ಲ ಸೇರಿಸಿ ಒಂದು ಥೀಮ್ಯಾಟಿಕ್ ಪ್ರ ಇದು ಮಾಡೋದು, ಒಂದು ಪ್ರೆಸೆಂಟೇಷನ್ ಮಾಡೋದು, ಆ ಥರ ತುಂಬ ಆಪರ್ಚುನಿಟಿ ಸಿಗ್ತಾ ಇದೆ ನಮ್ಮ ಮಕ್ಕಳಿಗೆ.
ಜಾಸ್ತಿ ಆಗಿದೆ. ಹಾಂ ಹಾಂ ಇಂಥ ಅವಕಾಶಗಳಿಗೆ ನೀವೆಲ್ಲ ಗುರುಗಳು ಒಟ್ಟಿಗೆ ಬಂದು ಮಾಡುವಂಥ ಕಾರ್ಯಕ್ರಮ ಇದು.
ಹೌದು, ಒಂದೊಂದು ಸತಿ ಒಂದು ನಮಗೆ ಒಂದು ಥೀಮ್ ಥರ ಕೊಟ್ಬಿಟ್ಟು ಇದ್ರ ಮೇಲೆ ನೀವು ನೀವು ಒಂದು ನಾಟ್ಯ ಪ್ರೆಸೆಂಟೇಷನ್ ಒಂದು ಆರು ನಿಮಿಷ ಏಳು ನಿಮಿಷ ನಿಮ್ಮ ಶಾಲೆಯಿಂದ ಬಂದು ಕೊಡು ಅಂತ ಹೇಳ್ತಾರೆ.
ಹಾಂ ಹ್ಞೂ ಹ್ಞೂ ಹಾಂ
ಆ ಥರನೂ ಇರುತ್ತೆ. ಬಟ್ ಒಂದು ಫುಲ್ಲು ಪ್ರೊಡಕ್ಷನ್ ಥರ ಒಂದು ತೊಗೊಂಬಿಟ್ಟು ಅದನ್ನು ಬಿಟ್ಬಿಟ್ಟಾಗಿ ಒಂದು ಪೀಸ್ ಪೀಸಾಗಿ ಮಾಡಿ ಒಂದು ಪೋರ್ಷನ್ ನಮಗೆ ಕೊಡ್ತಾರೆ.
ಹ್ಞೂ ಹ್ಞೂ
ಸೊ ನಾವು ಅದನ್ನು ನಮ್ಮ ಶಿಷ್ಯರಿಗೆ ಹೇಳ್ಕೊಟ್ಬಿಟ್ಟು ಎಲ್ಲರೂ ರಿಹರ್ಸಲ್ಗೆ ಸೇರಿ ಅದನ್ನು ಕೊಲ್ಯಾಬ್ರೇಟಿವ್ ಪ್ರೆಸೆಂಟೇಷನ್ ಥರನೂ ಮಾಡಿ ಮಾಡಿದ್ದೀವಿ.
ಓ ಹಾಂ, ಅಂದರೆ ನಿಮ್ಮಲ್ಲೆಲ್ಲ ಒಳ್ಳೆ ಒಗ್ಗಟ್ಟಿದೆ ಅಂತಲೂ ಆಯಿತು.
ಒಳ್ಳೆ ಒಗ್ಗಟ್ಟಿದೆ.
ಹಾಂ
ಆಮೇಲೆ ಮತ್ತೆ ಇಂಡಿಯಾಯಿಂದ ಕೊರಿಯೋಗ್ರಾಫರ್ಸು ಬರ್ತಾರೆ, ಈ ಆರ್ಗನೈಸೇಷನ್ಸಿಂದ ಬಂದಿದ್ದಾರೆ.
ಹ್ಞೂ ಹ್ಞೂ
ಅವರು ನಮಗೆ ಹೇಳ್ತಾರೆ, ನೀವು ಪಾರ್ಟಿಸಿಪೇಟ್ ಮಾಡ್ತೀರಾ, ನಿಮ್ಮ ನಿಮ್ಮ ಶಿಷ್ಯರನ್ನ ಕಳಿಸ್ತೀರಾ ಅಂತ.
ಹ್ಞೂ
ಸರಿ, ನಾವು ಕಳಿಸ್ತೀವಿ. ಅವ್ರು ವಾಲಂಟಿಯರ್ನ ಇಟ್ಟು ಹೇಳ್ಕೊಡ್ತಾರೆ ಪಾಠಗಳೆಲ್ಲ.
ಹ್ಞೂ
ನಾವು ಒಂದು ಸ್ವಲ್ಪ ಸಹಾಯ ಮಾಡ್ತೀವಿ ಅದರಲ್ಲಿ.
ಹಾಂ ಹಾಂ
ಸೊ ಅವರು ಫೈನಲಿ ಕೋರಿಯೋಗ್ರಾಫರ್ ಬಂದು ದೊಡ್ಡ ಪ್ರೊಡಕ್ಷನ್ನೇ ಮಾಡಿದ್ದಾರೆ. ಸೊ ಅದು ಎರಡು ಮೂರು ಸತಿ ಆಪರ್ಚುನಿಟಿ ಸಿಕ್ಕಿದೆ ನಮ್ಮ ಸ್ಟೂಡೆಂಟ್ಸಿಗೆ.
ಹಾಂ ಮಕ್ಕಳಿಗೆ. ಓ ಗುಡ್.
ಎಲ್ಲ ತುಂಬ ಒಂದು ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡ್ತಾರೆ ಮಕ್ಕಳು.
ಮಾಡ್ತಾ ಇದ್ದಾರೆ.
ಆ ಥರ ಒಳ್ಳೆ ಆಪರ್ಚುನಿಟಿ ಸಿಕ್ಕಿದ್ರೆ ದೇರ್ ತುಂಬ ಸಂತೋಷ ಅವ್ರಿಗೆ.
ಹೌದು. ಹಾಂ
ಬಟ್ ಎಲ್ಲ ರಿಹರ್ಸಲ್ಗೆ ಬಂದು ಕಮಿಟ್ಮೆಂಟ್ ಇಟ್ಟು ಪ್ರಾಕ್ಟೀಸ್ ಮಾಡ್ತಾರೆ.
ಮಾಡ್ತಾ ಇದ್ದಾರೆ.
ಸೊ ಆಪರ್ಚುನಿಟೀಸ್ ಜಾಸ್ತಿ ಆಗಿದೆ.
ವೆರಿ ಗುಡ್.
ಭರತನಾಟ್ಯಂ ಕಲಿಯೋರು ಅಷ್ಟೇ ಇದ್ದಾರೆ ಅನಿಸುತ್ತೆ, ಕಮ್ಮಿ ಏನು ಆಗಿಲ್ಲ.
ಹಾಂ
ಯಾಕೆಂದರೆ ನಾವು we are deeply connected with temples and Hindu culture and icon worship.
ನಿಜ
So ಅದೆಲ್ಲ ಕಲಿತಾರೆ ಕ್ಲಾಸ್ನಲ್ಲಲ್ವ, ಎಲ್ಲ ದೇವರುಗಳ ವಿಷಯ, ಅವರ ಕತೆಗಳು ಎಲ್ಲ.
ನಿಜ. ಹೌದು. ಯಾಕಂದರೆ ನೀವು ಭರತನಾಟ್ಯ ಹೇಳ್ಕೊಡುವಾಗ ಅದ್ರ ಬ್ಯಾಕ್ಗ್ರೌಂಡು ಕೊಡಬೇಕಾಗತ್ತೆ, ಹಾಡಿನ ಅರ್ಥ ಕೂಡ ಹೇಳಬೇಕಾಗತ್ತೆ. ಆ ಸಮಯದಲ್ಲಿ ಇದೆಲ್ಲನೂ ಹೇಳ್ಕೊಡ್ತೀರಾ.
ಹೌದು ಹೌದು ಹೌದು. ಪ್ಲಸ್ ಮಕ್ಕಳು ಅವರು ಮತ್ತೆ ಮಿಕ್ಕಿದ್ದು ಇಂಡಿಯನ್ ಮಕ್ಕಳ ಜೊತೆ ಸೇರ್ತಾರೆ.
ಹ್ಞೂ ನಿಜ.
ಅದೊಂದು ಪಿಯರ್ ಇಂಟ್ರ್ಯಾಕ್ಷನ್ ಅಂತಾರಲ್ಲ, ಆ ಥರ ಅದು ಚೆನ್ನಾಗಿ ಫೆಸಿಲಿಟೇಟ್ ಆಗುತ್ತೆ.
ಹೌದು.
ಸೊ ಸ್ಟೂಡೆಂಟ್ಸ್ ಕಲಿಯೋರೇನು ಕಮ್ಮಿ ಇಲ್ಲ ಇವಾಗ, ಏನು ಕಮ್ಮಿ ಆಗಿಲ್ಲ.
ಹಾಂ, ಅದೇ ಆಸಕ್ತಿ ಇದೆ. ಹಾಂ
ಅಷ್ಟೇ ಬೇರೆ ಬಾಲಿವುಡ್ಡು ಎಲ್ಲನೂ ಜಾಸ್ತಿ ಆಗಿದೆ.
ಹಾಂ ಜೊತೆಗೆ ಇದೂ ಕೂಡ
ಬಟ್ yeah, it's go with the flow. But ಕಮ್ಮಿ ಆಗಿದೆ ಅಂತೇನು ಹೇಳೋಕ್ಕಾಗಲ್ಲ.
ಹಾಗೆ ಆಗಲ್ಲ.
ಯಾ,
ಆಮೇಲೆ ಇಂದ್ರಾಣಿ ಅವರೇ, ನೀವು ಇಪ್ಪತ್ತೈದು ವರ್ಷದಿಂದ ಹ್ಯೂಸ್ಟನ್ನಲ್ಲಿ ನೀವು ತರಬೇತಿ ಕೊಡೋದಕ್ಕೆ ಶುರು ಮಾಡಿ ಇಪ್ಪತ್ತೈದು ವರ್ಷ ಆಗಿದೆ.
ಹೌದು ಹೌದು.
ಅದಕ್ಕೆ ಮುಂಚೆ ನೀವು ದುಬೈನಲ್ಲಿ ಕೂಡ ನೃತ್ಯ ತರಬೇತಿಯನ್ನು ನೀಡ್ತಾ ಇದ್ರಿ. ಅದಕ್ಕೆ ಮುಂಚೆ ಭಾರತದಲ್ಲಿಯೂ ಕೂಡ ನೀವು ಕೊಟ್ಟಿದ್ದೀರಾ. ಸೊ ಜೊತೆಗೆ ನಾನು ಹೇಳಬೇಕಂದ್ರೆ ಆಲ್ಮೋಸ್ಟ್ ಒಂದು ಮೂವತ್ತೈದು ನಲವತ್ತು ವರ್ಷದಿಂದ ನಿಮ್ಮನ್ನು ನೀವು ಈ ನೃತ್ಯ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಈ ಮೂರೂ ಹಂತದಲ್ಲಿ ಅಥವಾ ಮೂರು ವಿಭಿನ್ನ ದೇಶಗಳಲ್ಲಿ ನೃತ್ಯ ತರಬೇತಿಯನ್ನು ಅಥವಾ ನೃತ್ಯ ಪ್ರದರ್ಶನವನ್ನು ಕೊಡೋ ವಿಚಾರವಾಗಿ ಏನೇನು ವ್ಯತ್ಯಾಸಗಳಿತ್ತು ಅನ್ನೋದನ್ನು ಕೇಳಬಹುದಾ?
ನಾನು ಹೇ ನಾನು ಪಾಠ ಹೇಳ್ಕೊಡೋದು ಆ್ಯಸ್ ಅ ಇಂಟರ್ನ್ ನಾನು ನಮ್ಮ ತಾಯಿಯ ಶಾಲೆ ವೆಂಕಟೇಶ್ ನಾಟ್ಯ ಮಂದಿರದಲ್ಲಿ ಶುರು ಮಾಡಿಕೊಂಡೆ.
ಹ್ಞೂ ಹಾಂ, ಗುರು ರಾಧಾ ಶ್ರೀಧರ್ ಅವರ.
ಅಂದರೆ ನನ್ನ ನಾ ಯಾ ನಮ್ಮ ತಾಯಿ ರಾಧಾ ಶ್ರೀಧರ್ ನಿಮಗೆ ಗೊತ್ತಿರಂಗೆ.
ಹೌದು ಹೌದು.
ಹಾಗೆ ಅದು ನನ್ನ ಅರಂಗೇಟ್ರಂ ರಂಗಪ್ರವೇಶ ಮುಗಿಸಾದ ನಂತರ ಅದು ಶುರು ಮಾಡಿಕೊಂಡಿದ್ದು.
ಹಾಂ
ಸೊ ಅಲ್ಲಿ ಶುರು ಮಾಡಿಕೊಂಡಿದ್ದು ನಾನು. ನಾನು ಆವಾಗ ನಾನು ಶಿಕ್ಷಕಿ ಆಗ್ತೀನಿ ಅಂತ ನಾನು ಇನ್ನೂ ಆ ಥರ ನಾನು ಡಿಸಿಷನ್ ಮಾಡಿರಲಿಲ್ಲ ಆವಾಗ.
ಹಾಂ
ನಮ್ಮ ತಾಯಿ ನಾಟ್ಯ ಶ ನೃತ್ಯ ಶಿಕ್ಷಕಿ, ನಮ್ಮ ದೊಡ್ಡಮ್ಮ ಒಂದು ಮಾಧ್ಯಮಿಕ ಶಾಲೆಯಲ್ಲಿ ಶಿಕ್ಷಕಿ ಆಗಿದ್ದರು, ನಮ್ಮ ಚಿಕ್ಕಮ್ಮನೂ ಪ್ರೈಮರಿ ಸ್ಕೂಲ್ ಟೀಚರು.
ಹಾಂ ಹ್ಞೂ
ಸೊ ನಮ್ಮ ತಾಯಿ ಮನೆ ಕಡೆ ಎಲ್ಲರೂ ಟೀಚರ್.
ಹೌದು.
ಓಕೆ, ಸೊ ಅದರಿಂದ ಒಂಥರ ಅದೇನಂತಾರೋ ಜೀನ್ಸ್ ಅಂತಾರೋ ಏನೋ ಗೊತ್ತಿಲ್ಲ, ಅದು ನನ್ನಲ್ಲಿ ಇರೋದ್ರಿಂದ ಆವಾಗ ನಾನು ಹೇಳ್ಕೊಡುವಾಗ ನಮ್ಮ ತಾಯಿ ಹೇಳ್ತಾಯಿದ್ರು, ಇಲ್ಲ ನೀ ಚೆನ್ನಾಗಿ ಹೇಳ್ಕೊಡ್ತೀಯ ಪಾಠ ಅಂತ ಅವಾಗ ಹೇಳಿದರು.
<laughs> ಹಾಂ ಹಾಂ
ಸೊ ಅದನ್ನು ನಾನು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ.
ಹಾಂ
ಆಮೇಲೆ ಅದನ್ನು ನಾನು ದುಬೈಗೆ ಅಲ್ಲಿ ಒಂದು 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 I think ಹತ್ತು ಸ್ಟೂಡೆಂಟ್ಸ್ಗೆ ಪಾಠ ಮಾಡ್ತಾಯಿದ್ದೆ.
ಹ್ಞೂ
ಮತ್ತು ಇನ್ನೊಂದು ಜಾಗದಲ್ಲಿ ಯಾರೋ ಒಬ್ಬರು ಮ್ಯೂಸಿಕ್ ಟೀಚರು ನಮ್ಮ ತಾಯಿನ ಕೇಳಿದ್ರು, ಯಾರಾದರೂ ಸ್ಟೂಡೆಂಟ್ಸ್ನ ಕಳ್ ಸೀನಿಯರ್ ಸ್ಟೂಡೆಂಟ್ಸ್ನ ಕಳಿಸ್ತೀರಾ ಇಲ್ಲಿ ಸಾರಕ್ಕಿನೋ ಸಾರಕ್ಕಿ ಲೇಔಟೋ ಏನೋ ಅದು, ಅಲ್ಲಿ ಸ್ವಲ್ಪ ಪಾಠ ಹೇಳ್ಕೊಡ್ಬೇಕು ಅಂತ.
ಹಾಂ ಹಾಂ
ಸೊ ನಮ್ಮ ತಾಯಿ ಹೇಳಿದ್ರು, ನೀ ಹೋಗ್ತೀಯಾ ಅಂತ ಕೇಳಿದರು.
ಹ್ಞೂ
ಸರಿ ಹೋಗ್ತೀನಿ ಅಂತ ನಾನು ಎವ್ರಿ ಸ್ಯಾಟರ್ಡೇನೋ ಏನೋ ಅಲ್ಲಿ class.
ಹ್ಞೂ
So I grew a class one student ಇದ್ದ ಒಂದು ಟೂ ಮಂತ್ಸ್ನಲ್ಲಿ ಇಪ್ಪತ್ತು ಸ್ಟೂಡೆಂಟ್ ಆದರು ಅಲ್ಲಿ.
ಹಾಂ ಓ ಹಾಂ
ಸೊ ಒಂಥರ ಅದು it got me the confidence that I can ಒಂಥರ ಯಾ ನಾ ಕ್ಲಾಸ್ ಮಾಡ್ಬೋದು, ಭರತನಾಟ್ಯ ಹೇಳ್ಕೊಡ್ಬೋದು ಅಂತ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬಂತು.
ಮಾಡಬಹುದು ಅನ್ನೋ ಒಂದು, ಹೌದು. ಹಾಂ
ಆಮೇಲೆ ಮದುವೆಯಾಗಿ ದುಬೈಗೆ ಬಂದೆ.
ಹಾಂ
ಅಲ್ಲಿ ಮಾಧ್ಯಮಿಕ ಶಾಲೆಯಲ್ಲಿ ಮ್ಯಾಥಮ್ಯಾಟಿಕ್ಸ್ ಟೀಚರಾಗಿ ಕೆಲಸ ಮಾಡಿದೆ ಅಲ್ಲಿ.
ಓ, ನಾನು ಬರೀ ನಿಮ್ಮನ್ನು ಭರತನಾಟ್ಯ ಗುರುವಾಗಿ ನೋಡಿದ್ದೆ, ಇದು ಮ್ಯಾಥಮೆಟಿಕ್ಸ್ ಬಗ್ಗೆ ಗೊತ್ತಿರಲಿಲ್ಲ.
ಅಲ್ಲಿ ಇಲ್ಲ, ಅದು ಬಿ ಎಡ್ ಮಾಡಿದ್ದೆ ಇಂಡಿಯಾನಲ್ಲಿ.
ಹಾಂ ಹಾಂ
ಸೊ ಅಲ್ಲಿಂದ ಮಿಡಲ್ ಸ್ಕೂಲ್ ಟೀಚರ್ ಆದಮೇಲೆ ಅಲ್ಲಿ I wanted to ನಾನು ಡಾನ್ಸು ಪರ್ಸ್ಯೂ ಮಾಡಬೇಕು ಅಂತ ಅಲ್ಲಿ ಅಲ್ಲಿ ಇರೋ ಅಲ್ಲಿ ಇಂಡಿಯನ್ ಫೈನ್ ಆರ್ಟ್ಸ್ ಅಂತ ಒಂದು ಅಸೋಸಿಯೇಷನಲ್ಲಿ ನಾವು we had close ties.
ಹಾಂ
So ಅಲ್ಲಿ ಒಂದು ಎರಡು ಮೂರು ಸೋಲೋ ಪರ್ಫಾರ್ಮೆನ್ಸ್ ಅಲ್ಲಿ ಕೊಟ್ಟಿದ್ದೆ.
ಓ
ನೀವು ಹೇಳ್ದಂಗೆ ಅಲ್ಲಿ ಅಲ್ಲೂ ಅಷ್ಟೇ, ಮತ್ತು ಎಲ್ಲ ವೆರೈಟಿ ಎಂಟರ್ಟೈನ್ಮೆಂಟಲ್ಲೂ ಹತ್ತು ನಿಮಿಷ ಹದಿನೈದು ನಿಮಿಷ ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ಬಟ್ ಅಲ್ಲಿ ಏನಂದರೆ ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್, ತುಂಬ ಸ್ಟ್ಯಾಂಡರ್ಡ್ ಚೆನ್ನಾಗಿರ್ತಿತ್ತು. ಅಲ್ಲೂ ಮಕ್ಕಳು ಮೂರು ಕ್ಲಾಸಿಗೆ ಬರ್ತಾಯಿದ್ರು. ಇಂಡಿಯಾನಲ್ಲಿ ಹೇಗೆ ಬರ್ತಾಯಿದ್ರು, ಭಾರತದಲ್ಲಿ ಹೇಗೆ ಬರ್ತಾಯಿದ್ರು, ದುಬೈನಲ್ಲೂ ಹಾಗೆ ಮೂರು ಕ್ಲಾಸಿಗೆ ಬರ್ತಾಯಿದ್ರು.
ವಾರಕ್ಕೆ ಮೂರು. ಹ್ಞೂ ಹ್ಞೂ
ಮಕ್ಕಳು ಒಳ್ಳೆ ಶ್ರದ್ಧೆಯಿಂದ ಪ್ರಾಕ್ಟೀಸ್ ಮಾಡೋರು. ಆ್ಯಂಡ್ ನಮಗೇನು ಅಭಿನಯ ಎಲ್ಲ ಹೇಳ್ಕೊಡೋದು ಏನು ಕಷ್ಟ ಆಗ್ತಾ ಇರಲಿಲ್ಲ ಅಲ್ಲಿ.
ಓ
ಅಲ್ಲಿ ಕಾಂಪಿಟಿಷನ್, ನಾ ನೃತ್ಯ ಸ್ಪರ್ಧೆಗಳು ಜಾಸ್ತಿ ಇತ್ತು ಅಲ್ಲಿ.
ಹಾಂ
ಸೊ ಮಕ್ಕಳು ಅದಕ್ಕೆ ಅಂತೆ ಅವರು ತಯಾರು ತಯಾರು ಮಾಡ್ಕೊಳ್ತಾಯಿದ್ರು ನೃತ್ಯ ಸ್ಪರ್ಧೆಗೆ.
ಓ
ಸೊ ಅಲ್ಲಿ ಹೇಳ್ಕೊಡೋದೇನು ಈ ಕಷ್ಟ ಆಗ್ತಾ ಇರಲಿಲ್ಲ.
ಅಷ್ಟು ಕಷ್ಟ ಆಗಲಿಲ್ಲ. ಹಾಂ
ಮಕ್ಕಳು ಒಳ್ಳೆ ಪ್ರಾಕ್ಟೀಸು ಮಾಡ್ಕೊಂಬರೋರು ಚೆನ್ನಾಗಿ.
ಓ, ಅದೇನಕ್ಕೆ ಆ ಹಾಗೆ ಏನೋ ದುಬೈನಲ್ಲಿ ಭಾರತಕ್ಕೆ ಹತ್ತಿರ ಇದೆ ಅಂತ ತುಂಬ ನಂಟಿರ್ತಿ.
ಹಾಗಲ್ಲ, ಅಲ್ಲಿ ಏನು ಡಿಫ್ರೆನ್ಸ್ ಅಂದರೆ ಅಲ್ಲಿ ಮಕ್ಕಳು ನಮ್ಮ ಇಂಡಿಯನ್ ಸ್ಕೂಲ್ನಲ್ಲಿ ಓದ್ತಾಯಿದ್ರು, ಸಿ ಬಿ ಎಸ್ ಸಿ ಪೋರ್ಷನ್ನಲ್ಲಿ.
ಹಾಂ ಓ ಹಾಂ ಹಾಂ ಹಾಂ
ಸೊ ಅವರು ಓದೋದೆಲ್ಲ ಇಂಡಿಯಾ ವಿಷಯನೇ ಅಲ್ಲಿ.
ಓ ಓಕೆ
ಸೊ ಮಕ್ಕಳೆಲ್ಲ ಅವ್ರ ಜೊತೆಗೆ ಆಟ ಆಡೋದು ಪಬ್ ಪಬ್ಲಿಕ್ ಸ್ಕೂಲ್ ಅಂತ ಇರಲಿಲ್ಲ ಅಲ್ಲಿ.
ಹಾಂ ಹಾಂ
ಅಲ್ಲಿ ಅರಬ್ ಅರಬ್ ಮಕ್ಕಳು ಅರಬ್ ಸ್ಕೂಲ್ಗೆ ಹೋಗ್ತಾಯಿದ್ರು. ಇಲ್ಲಿ ಅಮೇರಿಕಾದಿಂದ ಬಂದ ಮಕ್ಕಳು ಅಮೇರಿಕನ್ ಸ್ಕೂಲ್ಗೆ ಹೋಗ್ತಾಯಿದ್ರು. ಇಂಡಿಯನ್ ಮಕ್ಕಳು ಸಿ ಬಿ ಎಸ್ ಸಿ ಸ್ಕೂಲ್ಗೆ ಹೋಗೋದ್ರಿಂದ ಅವ್ರಿಗೆ ಬರೀ ಇಂಡಿಯನ್ ಎನ್ವೈರ್ನ್ಮೆಂಟೇ ಇರ್ತಿತ್ತು ಅವ್ರಿಗೆ.
ಓ ಓ, ನನಗೆ ಈ ವಿಚಾರ ಗೊತ್ತಿರಲಿಲ್ಲ.
ಸೊ ಆದ್ದರಿಂದ ಅವರಿಗೆ ಒಳ್ಳೆ ಇದು ಆಪರ್ಚುನಿಟಿ ಆ್ಯಂಡ್ ಒಳ್ಳೆ ಇಂಪ್ರೂವ್ಮೆಂಟ್ ಆ್ಯಂಡ್ ಪ್ರೋಗ್ರೆಸ್ ಇರ್ತಿತ್ತು ಹೇಳ್ಕೊಡುವಾಗ.
ಹ್ಞೂ ಹಾಂ ಹ್ಞೂ ಹಾಂ ಹಾಂ
ಮತ್ತು ಅಲ್ಲಿಂದ ಯು ಎಸ್ಗೆ ಬಂದೆ.
ಹ್ಞೂ
ಬಂದಾಗ ನನಗೆ ಅಗೇನ್ ನನಗೆ ಬಂದ ತಕ್ಷಣ ಇಲ್ಲ ನಾನು ನಾಟ್ಯ ಹೇಳ್ಕೊಡೋದ ಇಲ್ಲ ಸ್ಕೂಲ್ಗೆ ಹೋಗಿ ಕೆಲಸ ಮಾಡಲಲ್ಲ ಮಾಡಲ್ಲ ಅಂತ.
ಮ್ಯಾಥಮೆಟಿಕ್ಸ್. <laughs> ಹಾಂ.
ಇನ್ಫ್ಯಾಕ್ಟ್ ಒಂದು ವರ್ಷ ಇಲ್ಲಿ ಸಬ್ಸ್ಟಿಟ್ಯೂಟ್ ಟೀಚರ್ ಥರ ಹೋಗಿ ಕೆಲಸನೂ ಮಾಡಿದೆ.
ಓ
ನನಗೆ ಇಲ್ಲಿ ಸಬ್ಸ್ಟಿಟ್ಯೂಟ್ ಟೀಚರ್ ಕೆಲಸ ಮಾಡಿದಾಗ ಅಲ್ಲಿಂದ ಎನ್ವೈರ್ಮೆಂಟು ನನಗೆ ಅಷ್ಟು ಕಂಫರ್ಟಬಲಾಗಿ ಫೀಲ್ ಆಗಲಿಲ್ಲ ನನಗೆ.
ಹಾಂ
ಅದಕ್ಕೆ ಇಲ್ಲ ನಾನು ನಾಟ್ಯನೇ ಹೇಳ್ಕೊಡ್ತೀನಿ ಅಂತ ಡಿಸೈಡ್ ಮಾಡಿ ಆವಾಗ ಒಂದು ಇಬ್ಬರು ಸ್ಟೂಡೆಂಟ್ಸಿಂದ ಶುರು ಮಾಡಿದ್ದು, ಎರಡು ಸಾವಿರದ ಒಂದರಿಂದ ಶುರು ಮಾಡಿದ್ದು.
ಹ್ಞೂ ಹ್ಞೂ
ಅಲ್ಲಿಂದ ಶುರು ಮಾಡ್ಕೊಂಡು ಬಂದಿದ್ದು.
ಹ್ಞೂ
ಇಲ್ಲಿ ಏನಂದರೆ ಮಕ್ಕಳು ಶ್ರದ್ಧೆಯಿಂದ ಕಲಿತಾರೆ, ಬಟ್ ಏನಂದರೆ ಅವರು ಬರೀ ಒಂದು ಕ್ಲಾಸಿಗೆ ಬರ್ತಾರೆ, ವಾರಕ್ಕೆ ಒಂದು ಕ್ಲಾಸು.
ವಾರಕ್ಕೊಂದೇ ಕ್ಲಾಸು. ಹ್ಞೂ
ಮತ್ತು ಅದು ಇನ್ನು ಹತ್ತು ತಿಂಗಳು ವಾರಕ್ಕೆ ಒಂದು ಕ್ಲಾಸ್ ಮಾಡ್ತಾರೆ.
ಹಾಂ
ಅಂದರೆ ಮೂ ಎರಡು ತಿಂಗಳು ಮೂರು ತಿಂಗಳು ರಜೆ ಬರುತ್ತೆ, ಸಮ್ಮರ್ ಬೇಸಿಗೆ ರಜೆ.
ಹ್ಞೂ
ಆವಾಗ ಭಾರತಕ್ಕೆ ಹೋಗ್ತಾರೆ ಅಥವಾ ಅಲ್ಲಿ ಇಲ್ಲಿ ವೆಕೇಷನ್ಗೆ ಹೋಗ್ತಾರೆ, ಅದರಿಂದ ಒಂದು ಸ್ವಲ್ಪ ಬ್ರೇಕ್ ಬರುತ್ತೆ.
ಹೌದು.
ಸೊ ಒಂದು ಕ್ಲಾಸ್ ಪರ್ ವೀಕ್ ಬಂದು ಅದು ರೆಗ್ಯುಲರಾಗಿ ಬಂದರೆ ಒಳ್ಳೆ ಪ್ರೋಗ್ರೆಸ್ ಬರುತ್ತೆ.
ಹಾಂ ಹೌದು.
ಅದಕ್ಕೆ ಇಲ್ಲಿ ಏನಂದರೆ ಪೇರೆಂಟ್ಸ್ ಜಾಸ್ತಿ ಎಫರ್ಟ್ ಹಾಕಬೇಕು. ಅದಕ್ಕೂ ಪೇರೆಂಟ್ಸು ಮಕ್ಕಳು ಅಟ್ಲೀಸ್ಟ್ ಎರಡು ಸತಿ ಎರಡು ದಿವಸ ಪ್ರಾಕ್ಟೀಸ್ ಮಾಡಬೇಕು ನಮ್ಮ ಕ್ಲಾಸ್ ನಾವು ಹೇಳ್ಕೊಟ್ಟಿದ್ದ ಪಾಠನ.
ಹ್ಞೂ ಹೌದು.
So lot of parental effort also ಇದೆ.
ಹೌದು. ಹ್ಞೂ
ಸೊ ಸೀರಿಯಸ್ ಮಕ್ಕಳು ರೆಗ್ಯುಲರಾಗಿ ಪಾಠ ಕ್ಲಾಸ್ ಮಿಸ್ ಮಾಡ್ಕೊಳ್ಳದೆ ಬರ್ತವೆ ಆ್ಯಂಡ್ ಚೆನ್ನಾಗಿ ಕಲಿತಾರೆ ಮಕ್ಕಳು.
ಗುಡ್. ಹಾಂ ಹಾಂ
ಈಗ ನನ್ನ ಶಾಲೆಯಲ್ಲಿ ಎಲ್ಲರೂ ಇಲ್ಲಿ ಹಾ ಟ್ವೆಲ್ತ್ ಗ್ರೇಡಿಗೆ ಕಾಲೇಜ್ಗೆ ಹೊರಟೋಗ್ತಾರೆ.
ಹ್ಞೂ ಹೌದು.
ಬಟ್ ಇವಾಗ ಏನಂದರೆ I C ಒಂದು ಡಿಫ್ರೆಂಟ್ ಟ್ರೆಂಡ್, ಕಾಲೇಜ್ನಲ್ಲೆಲ್ಲ ಕಾಂಪಿಟೇಟಿವ್ ಗ್ರೂಪ್ಸ್ನಲ್ಲಿ ಸೇರ್ಕೋತಾರೆ ಮಕ್ಕಳು.
ಹಾಂ ನಿಜ.
ಭರತನಾಟ್ಯದ ಕಾಂಪಿಟೇಷನೇ ಇರುತ್ತೆ ಆ್ಯಂಡ್ ಅಲ್ಲಿ ಒಂದು ಒಂಥರ ಕೊರಿಯೋಗ್ರಾಫಿಗೆ ಅವರಿಗೆ ಆಪರ್ಚುನಿಟಿ ಸಿಗುತ್ತೆ.
ಹಾಂ
ಬೇರೆ ಬೇರೆ ಕಂಟೆಂಪ್ರರಿ ಥೀಮ್ಸ್ ಎಲ್ಲ ತೊಗೊಂಡು ತುಂಬ ಚೆನ್ನಾಗಿ ಮಾಡ್ತಾರೆ ಮಕ್ಕಳು.
ಓ ಗುಡ್.
ಆ್ಯಂಡ್ ಇವಾಗ backward trend I see, college ಮುಗಿಸಿ ಕೆಲಸ ಇಲ್ಲೇ ತೊಗೊಂಡ್ರೆ ವಾಪಸ್ ಡ್ಯಾನ್ಸ್ ಕ್ಲಾಸಿಗೆ ಬರ್ತಾರೆ.
ಹ್ಞೂ ಹಾಂ ಹೌದಾ?
ಆ ಥರ ನನಗೆ ಇಬ್ಬರು ಮೂರು ಸೀನಿಯರ್ ಸ್ಟೂಡೆಂಟ್ಸು ಕಂಟಿನ್ಯೂ ಮಾಡ್ತಾ ಇದ್ದಾರೆ ಬಂದು.
ಹಾಂ. ಓ, ನಾನು ಅದೇ ಪ್ರಶ್ನೆ ಕೇಳೋಣ ಅಂತಿದ್ದೆ ಮುಂದೆ. ಅಂದರೆ ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟೆಲ್ಲ ಶ್ರಮ ವಹಿಸಿ ಅವರು ರಂಗಪ್ರವೇಶಗಳನ್ನು ಇಲ್ಲಿ ಮಾಡಿರ್ತಾರೆ ಪೋಷಕರು.
ಹಾಂ
ರಂಗಪ್ರವೇಶ ನಂತರ ಮಕ್ಕಳು ಸಂಪೂರ್ಣವಾಗಿ ಭರತನಾಟ್ಯನ ಬಿಟ್ಟು ಬಿಡ್ತಾರಾ ಕಾಲೇಜ್ಗೆ ಹೋದ್ಮೇಲೆ, ಅಥವಾ ಅದನ್ನು ಇಟ್ಕೊಂಡಿರ್ತಾರಾ ಅಂತ ಕೇಳೋಳಿದ್ದೆ. ಅದನ್ನು ನೀವೇ ಚೆನ್ನಾಗಿ ಹೇಳಿದ್ರಿ.
ಹಾಂ ಹೌದು, ಕಾಲೇಜ್ನಲ್ಲಿ ನಾನು ಇನ್ಫ್ಯಾಕ್ಟ್ ಅವರು ರಂಗಪ್ರವೇಶ ಮಾಡಾದ್ಮೇಲೆ ಹೇಳ್ತೀನಿ, ಟ್ವೆಲ್ತ್ ಗ್ರೇಡ್ ಇರೋ ತನಕ ನೀವು ಮ ಬನ್ನಿ ಕ್ಲಾಸ್ಗೆ, ಅದಾದ ನಂತರ ಕಾಲೇಜ್ಗೆ ಹೋಗಿ ಭರತನಾಟ್ಯ ಗ್ರೂಪ್ನ ಸೇರ್ಕೊಳ್ಳಿ, ಅಲ್ಲಿ ಇನ್ನೂ ಐದು ವರ್ಷ ನಿಮಗೆ ಪ್ರಾಕ್ಟೀಸ್ ಬರುತ್ತೆ, ಇಟ್ಕೊಳ್ಳಿ ಅಂತ ಹೇಳ್ತೆ ಹೇಳ್ತೀನಿ ಅವರಿಗೆ.
ಹ್ಞೂ ಹಾಂ ಹ್ಞೂ ನಿಜ. ಹೌದು,
ತುಂಬ ಜನ ಮಕ್ಕಳು ಸೇರಿಕೊಂಡು ಮಾಡುತ್ತ ಮಾಡ್ತಾರೆ.
ಮಾಡ್ತಾ ಇದ್ದಾರೆ.
ಯಾ.
ಸೀರಿಯಸ್ ಆಗಿ ಮಾಡ್ತಾರೆ.
ಖುಷಿ ಆಯಿತು.
ನನಗೆ ಆ್ಯಕ್ಚುಲಿ ಅಲ್ಲಿಂದ ವೀಡಿಯೋನು ಕಳಿಸ್ತಾರೆ, ಆಂಟಿ ಕೊರಿಯೋಗ್ರಾಫ್ ನೋಡಿ ಇದು ಸರಿಯಾಗಿದೆಯಾ ಅದು ಸರಿಯಾಗಿದೆಯಾ ಅಂತ ಕಳಿಸ್ತಾರೆ.
ಓ, <laughs> ವೆರಿ ಗುಡ್, ಖುಷಿ ಆಗುತ್ತೆ ಅದು ನೋಡಿದ್ರೆ.
ಯಾ, ತುಂಬ ಖುಷಿ ಆಗುತ್ತೆ.
ಹೌದು. ಆಮೇಲೆ ಇನ್ನೊಂದು ಇಂದ್ರಾಣಿಯವರೇ, ನಿಮ್ಮ ನೀವು ತರಬೇತಿ ನೀಡೋ ಶೈಲಿ, ನಿಮ್ಮ ಶೈಲಿ ನನಗೇನು ಸಂತೋಷ ಆಗುತ್ತೆ ಅಂದರೆ, ನೀವು ಭಾರತದಲ್ಲಿ ಹೇಳ್ಕೊಟ್ರಿ, ನಂತರ ದುಬೈನಲ್ಲಿ ಹೇಳ್ಕೊಟ್ರಿ, ಇವಾಗ ಇಪ್ಪತ್ತೈದು ವರ್ಷದಿಂದ ನಾರ್ತ್ ಅಮೆರಿಕಾದಲ್ಲೂ ಕೂಡ ಹೇಳ್ಕೊಡ್ತಾ ಇದ್ದೀರಾ. ಆದರೆ ಕೆಲವು ಸಮಯ ನಾನು ನೋಡಿರೋದೇನು ಅಂತಂದರೆ, ಹ್ಯೂಸ್ಟನಲ್ಲೂ ಸಹ ಟ್ರೆಂಡ್ ಅಂತ ಹೇಳಿ ಅಥವಾ ಬದಲಾವಣೆ ಅಂತ ಹೇಳಿ ಶಾಸ್ತ್ರೀಯ ನೃತ್ಯಕ್ಕೂ ಆ ಬದಲಾವಣೆಯನ್ನು ತರೋ ಪ್ರಯತ್ನವನ್ನು ಮಾಡಿ ಅದು ಅಭಾಸ ಆಗುತ್ತೆ ಎಷ್ಟೊಂದು ಸಲ. ಯಾಕಂದರೆ ಶಾಸ್ತ್ರೀಯತೆಯನ್ನು ಕಾಪಾಡ್ಕೊಳ್ಳೋದು ಬಹಳ ಮುಖ್ಯ, ಇಲ್ಲಾಂದರೆ ಹಾಗೆ ಹೋಗ್ತಾ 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 ಡೈಲ್ಯೂಟ್ ಆಗಿಬಿಡ್ಬೋದು ನಮ್ಮ ಶಾಸ್ತ್ರೀಯ ನೃತ್ಯ. ಈ ವಿಚಾರದಲ್ಲಿ ನೀವು ಈ ನಲವತ್ತು ವರ್ಷಗಳಿಂದ ನೀವು ಹೇಗೆ ಕಲ್ತಿದ್ರೋ ನಿಮ್ಮ ಗುರುಗಳಿಂದ, ನಿಮ್ಮ ತಾಯಿಯಿಂದ, ಅದೇ ಶಾಸ್ತ್ರೀಯತೆಯನ್ನು ಹಾಗೆ ಜೋಪಾನವಾಗಿ ತುಂಬ ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದೀರಾ. ನಿಮ್ಮ ರಂಗಪ್ರವೇಶಗಳನ್ನು ನಾನು ನೋಡಿದ್ದೀನಿ, ಹಾಗಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ನಿಮಗೆ ಎಲ್ಲೂ ಯಾವ ಸಮಯದಲ್ಲೂ ಟ್ರೆಂಡಿಗೆ ಹೊಂದ್ಕೊಳ್ಳೋಕ್ಕೆ ಅಥವಾ ಪೋಷಕರ ಡಿಮ್ಯಾಂಡ್ಗೆ ಅಥವಾ ಮಕ್ಕಳನ್ನ ಒಲಿಸೋದಕ್ಕೆ, ಇನ್ನೊಬ್ಬರನ್ನ ಒಲಿಸೋದಕ್ಕೆ ನಾನು ಸ್ವಲ್ಪ ಬದಲಾವಣೆ ಮಾಡಬೇಕು ಅನ್ನೋ ಎಲ್ ಎಲ್ಲೂ ನಿಮಗೆ ಆ ಮನಸ್ಥಿತಿ ಬರಲಿಲ್ವಾ?
ಬದಲಾವಣೆ ಅನ್ನೋದು ನಾವು ಹೇಳ್ಕೊಡೋದು ಮಕ್ಕಳಿಗೆ. ಭರತನಾಟ್ಯಂ ಇಸ್ ಏನಂದರೆ ಮೂವ್ಮೆಂಟಿಂದ ಹೇಳ್ಕೊಡತ್ತೆ ಒಂದು ಮಗುಗೆ. ಸ್ಟಾರ್ಟಿಂಗ್ ಫ್ರಮ್ ಹೇಗೆ ನಿಂತ್ಕೊಳ್ಳೋದು, ಕೈ ಹೇಗೆ ಇಟ್ಕೊಳ್ಳೋದು, ಮುಖ ಹೇಗೆ ಇಟ್ಕೊಳ್ಳೋದು, ಹೇಗೆ ನಡೆಯೋದು, ಎಲ್ಲನೂ ಬಾಡಿನಲ್ಲಿ ಗ್ರೇಸ್ ತರೋದು ಎಲ್ಲನೂ ಹೇಳ್ಕೊಳತ್ತೆ ಹೇಳ್ಕೊಡುತ್ತೆ ಭರತನಾಟ್ಯ ಕಲ್ತ್ರೆ. ಸೊ ಅದು ನಾವು ಮಕ್ಕಳಿಗೆ ಸ್ಟಾರ್ಟಿಂಗಿಂದ ತರಬೇತಿ ಮಾಡಿ, ಮಕ್ಕಳು ಒಂದು ಲೆವೆಲ್ ಅಂದರೆ ಒಂದು ಒಂದು ಮಾರ್ಗ, ಒಂದು ಎಂಟು ನಾಟ್ಯ ಕಲ್ತ್ರೆ ಆವಾಗ ಅವ್ರಿಗೆ ಆ ಶೈಲಿ ಏನು, ಭರತನಾಟ್ಯ ಅಂದರೆ ಏನು, ಏನೇನು ಮೂವ್ಮೆಂಟ್ ಇದೆ, ಏನು ಮುದ್ರೆ ಇದೆ, ಏನು ಹೇಗೆ ಕತೆ ಹೇಳ್ಬೋದು ಅನ್ನೋದು ಅರ್ಥ ಆಗತ್ತೆ. ಅದರಲ್ಲೇ ನಾವು ಇನ್ನೋವೇಟ್ ಮಾಡೋಕ್ಕೆ ಶುರು ಮಾಡಿದ್ರೆ ಮಕ್ಕಳಿಗೆ ಕನ್ಫ್ಯೂಸ್ ಆಗಿಬಿಡುತ್ತೆ.
ನಿಜ
ಸೊ ನಾವು ಬೇಸಿಕ್ ಟ್ರೈನಿಂಗ್ ಕೊಡ್ತೀವಿ. ಆ ಟ್ರೈನಿಂಗ್ ನಾವು ಹೇಗೆ ಕಲ್ತಿದ್ವೋ ಹಾಗೆ ಮಕ್ಕಳಿಗೆ ಹೇಳ್ಕೊಡ್ಬೇಕು.
ನಿಜ
ಒಂದು ಸತಿ ಅವರಿಗೆ ಬ ಭರತನಾಟ್ಯ ಅವರು ಒಂದು ಸ್ಟೈಲ್ ಹೇಗೆ ಅಂತ ಅರ್ಥ ಆದಮೇಲೆ ಅವ್ರಿಗೆ ಏನು ಬೇಕಾದ್ರೂ ಮಾಡ್ಕೋಬೋದು.
ನಿಜ,
ಬಟ್ ನಾವು ಸ್ಟಾರ್ಟಿಂಗ್ನಲ್ಲೇ ಅದನ್ನೆಲ್ಲ ಹೇಳ್ಕೊಟ್ಬಿಟ್ರೆ ಮಕ್ಕಳಿಗೆ ಬಹಳ ಕನ್ಫ್ಯೂಷನ್ ಆಗುತ್ತೆ.
ಹೌದು.
ಬಟ್ ಏನಂದರೆ ನಾನು ನಾನು ಕಲ್ತಿರೋದು, ನಾನು ನಮ್ಮ ಟೀಚರ್ ಹತ್ರ ಕಲ್ತಿದ್ದು ಒಂದು ಎರಡು ವರ್ಷ ಬರೀ, ಒಂದು ವರ್ಷ ಬರೀ ಫುಟ್ ವರ್ಕು, ಇನ್ನು ಒಂದು ವರ್ಷ ಕೈಯೆಲ್ಲ, ಆಮೇಲಿಂದ ಒಂದು ವರ್ಷ ಬರೀ ಅಡವುಗಳನ್ನ ಹೇಗೆ ಜೋಡಣೆ ಮಾಡೋದು ಅನ್ನೋದು, ಮೂರು ವರ್ಷ ಬರೀ ಬೇಸಿಕ್ಸೇ ಕಲ್ತಿರೋದು.
ಹ್ಞೂ ಹೌದು ಹೌದು.
ಬಟ್ ಇಲ್ಲೇನೆಂದರೆ ನಮ್ಮ ಮಕ್ಕಳಿಗೆ ಅಷ್ಟು ಟೈಮು ಇಲ್ಲ, ಯಾಕೆಂದರೆ ಟ್ವೆಲ್ತ್ ಗ್ರೇಡ್ಗೆ ಅವರು ಕಾಲೇಜ್ಗೆ ಹೊರ್ಟೋಗ್ಬಿಡ್ತಾರೆ.
ಹೌದು.
ಸೊ ನಾನೇನು ಮಾಡಿದ್ದೀನಿ ಅಂತ ನಾನು ಸ್ಪೆಷಲಿ ಫಾರ್ಮ್ಯುಲೇಟ್ ಮಾಡಿದ್ದೀನಿ syllabus.
ಹಾಂ ಹಾಂ
So level one first year second year ಎಂಡಿಗೆ ಅವರು ಫಸ್ಟ್ ಡ್ಯಾನ್ಸ್ ಪುಷ್ಪಾಂಜಲಿ ಅಥವಾ ಗಣೇಶ ಕೌತುಂ ಕಲಿಯ ಹಾಗೆ ಆ ಲೆವೆಲ್ಗೆ ಒನ್ ಲೆವೆಲ್ ಒನ್ ಅಡವು ಅಂತ ಹಾಕ್ಬಿಟ್ಟು ಅದನ್ನು ಹೇಳ್ಕೊಡ್ತೀನಿ.
ಹ್ಞೂ ಹ್ಞೂ ಹಾಂ
ಆ್ಯಂಡ್ ಅದನ್ನು ಇನ್ನು ಲೆವೆಲ್ ಟೂ ಕಲಿಸ್ಬಿಟ್ಟು ಮಿಕ್ಕಿದ ಡಾ ನಾಟ್ಯಗಳೆಲ್ಲ ಕಲ್ತಾ ಇರ್ತಾರೆ.
ಹಾಂ
ಸೊ ಆ ಥರ ಒಂದು ಸ್ವಲ್ಪ ಸ್ಪ್ಲಿಟ್ ಮಾಡಿದ್ದೀನಿ.
ಹಾಂ
ಆ ಸಿಲೆಬಸ್ನ ಒಂದು ಸ್ವಲ್ಪ ಮಾಡಿಫೈ ಮಾಡಿ ಹೇಳ್ಕೊಡೋದು.
ಹೌದು ಹೌದು
ಏಕೆಂದರೆ ಅವ್ರಿಗೆ ಮಕ್ಕಳಿಗೆ ಪಾಪ ಟ್ವೆಲ್ತ್ ಗ್ರೇಡ್, ಆಮೇಲೆ ಟೈಮ್ ಸಿಗಲ್ಲ ಅವ್ರಿಗೆ.
ಹೌದು ಹೌದು. ನೀವು ಹೇಳಿದ್ದು ಅಂಶ ನನಗೆ ಬಹಳ ಇಷ್ಟ ಆಯಿತು. ನೋಡಿ, ಕ್ರಿಯಾಶೀಲತೆ, ಕ್ರಿಯೇಟಿವಿಟಿ ಅನ್ನೋದು ಇರಬೇಕು, ಆದರೆ ಅದನ್ನು ಸಂಪೂರ್ಣವಾಗಿ ಚೆನ್ನಾಗಿ ಕಲಿತು ಅರ್ಥ ಮಾಡಿಕೊಂಡು ನಂತರ ಬೇಕಾದರೆ ಅವರು ಯಾವ ರೀತಿಯಾಗಿ ಬೇಕೋ ಅಳವಡಿಸ್ಕೊಳ್ಬಹುದು. ಆದರೆ ಬಿಗಿನಿಂಗಲ್ಲೇ ಬರೀ ಕ್ರಿಯೇಟಿವಿಟಿ ಅನ್ನೋ ಹೆಸರಿನಲ್ಲಿ ಡೈಲ್ಯೂಟ್ ಮಾಡಿದಾಗ ಶಾಸ್ತ್ರೀಯತೆ ಎಲ್ಲೋ ಒಂದು ಕಡೆ ಕಳೆದು ಹೋಗ್ಬಿಡಬಹುದು. ಆ ಅಂಶನ ಬಹಳ ಚೆನ್ನಾಗಿ ನೀವು ಹೇಳಿದ್ರಿ, ತುಂಬ ಸಂತೋಷ ಆಯಿತು.
ಹೌದು.
ಮತ್ತು ಈಗ ಇಷ್ಟೆಲ್ಲ ಕಷ್ಟಪಟ್ಟು, ಯಾಕಂದರೆ ಪಾಶ್ಚಿಮಾತ್ಯ ದೇಶದಲ್ಲಿ ನಮ್ಮ ಭರತನಾಟ್ಯವನ್ನು ಅಥವಾ ಶಾಸ್ತ್ರೀಯ ನೃತ್ಯವನ್ನು ಕಲಿತು ಅದೊಂದು ಶ್ರಮನೇ, ಡ್ರೈವ್ ಮಾಡ್ಕೊಂಡು ಬರಬೇಕು, ಹೋಗಬೇಕು, ಪೋಷಕರು ಕೂಡ ಕರ್ಕೊಂಡು ಬಂದುಬಿಡೋದು, ಎಲ್ಲ ಸುಮಾರು ಕೆಲಸ ಇದರಲ್ಲಿ ಇನ್ವಾಲ್ವ್ ಆಗಿರುತ್ತೆ.
ಹ್ಞೂ.
ಇಷ್ಟೆಲ್ಲ ಕಷ್ಟಪಟ್ಟು ಕಲಿತು ರಂಗಪ್ರವೇಶನೂ ಎಲ್ಲ ಮಾಡಿ ಇವ್ರುಗಳಿಗೆ ಇಲ್ಲಿ ಅವಕಾಶಗಳು ಇವಾಗ ಚೆನ್ನಾಗಿ ಇವ್ಯಾ ಅಂತ ಈಗ ಹದಿನೈದು ವರ್ಷದಲ್ಲಿ ನೋಡಿದರೆ, ಯಾಕಂದರೆ ನಾನು ಹಾಂ
ಇವಾಗ ಇವಾಗ ಶುರು ಮಾಡ್ಕೊಂಡಿದ್ದಾರೆ.
ಹ್ಞೂ
ಈಗ ಈಗ ಇಲ್ಲಿ ಸಿಲಂಬಮ್ ಅಂತ ನಮ್ಮ ಲಾವಣ್ಯ ಅವರು ಆರ್ಗನೈಸೇಷನ್ನಲ್ಲಿ ಯಂಗ್ ಪೀಪಲ್ಗೆ ಅವರು ಫೆಸ್ಟಿವಲ್ ಕೊಡ್ತಾರೆ.
ಹಾಂ ಹಾಂ
ಯುವ ಅಂತ ಒಂದು ಫೆಸ್ಟಿವಲ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಅಪ್ಲಿಕೇಶನ್ ಪ್ರಾಸೆಸ್ ಇದೆ, ಅದೆಲ್ಲ ಅವರು we have to go through that.
ಹಾಂ
Select ಆದರೆ they will give a theme for these people to work on.
O
So ಎಲ್ಲ ಕೊಲ್ಯಾಬ್ರೇಟ್ ಮಾಡಿ ಪ್ರೋಗ್ರಾಮ್ ಮಾಡ್ತಾರೆ.
ಹಾಂ
ಮತ್ತು ಇವಾಗ ಇನ್ನೊಂದು ಆಲ್ಸೋ she has started.
ಹಾಂ
ಈಗ ಯಂಗ್ ಅಪ್ಕಮಿಂಗ್ ಡ್ಯಾನ್ಸರ್ಸ್ಗೆ I don't know some ಒಂದು ಫೆಸ್ ಒಂದು ಆಪರ್ಚುನಿಟಿ ಸ್ಲಾಟ್ ಇದೆ, ಎವ್ರಿ ಮಂತ್ ಆರ್ ಸಮಥಿಂಗ್ ಕೊಡ್ತಾರೆ ಹ್ಯೂಸ್ಟನಲ್ಲಿ, ಶಿ ಸಿಲಂಬಮ್ನಲ್ಲಿ.
ಹ್ಞೂ ಓ ಹ್ಯೂಸ್ಟನಲ್ಲಿ. ಹಾಂ ಹಾಂ
ಮಿಸಸ್ ರತ್ನಕುಮಾರ್ ಅವರು ಸಂಸ್ಕೃತಿಯಿಂದ ಆಗಾಗ್ಗೆ ಒಂಥರ she gives collaborative ಇದು. ಸೊ ನಾವು ಭಾವಯಾಮಿ ರಘುರಾಮಂ ಅಂತ ನಾವು ಮಾಡಿದ್ವಿ ಒಟ್ಟಿಗೆ.
ಹೌದು. ಹಾಂ ಹ್ಞೂ
ಮತ್ತು ಈಗ ನವೆಂಬರ್ ಎಂಟನೇ ತಾ ಎರಡನೇ ತಾರೀಕು ಏನೋ ನೆಕ್ಸ್ಟ್ ಮಂತು ಕಾಲ್ ಆಫ್ the flute ಅಂತ ಮಾಡ್ತಾ ಇದ್ದಾರೆ.
ಹಾಂ
ಸೊ ನಮ್ಮ ಶಾಲೆನೂ ಒಂದು ಕೃಷ್ಣನ ಮೇಲೆ ಒಂದು ನಾಟ್ಯ ಸೆಲೆಕ್ಟ್ ಮಾಡಿ ಅವ್ರು ಅಲ್ಲಿ ಕಳಿಸ್ತಾ ಇದ್ವಿ ಸೀನಿಯರ್ಸ್ ಸ್ಟೂಡೆಂಟ್ಸ್ನ.
ಹ್ಞೂ ಹಾಂ ಹಾಂ ಸೊ ಈ ರೀತಿ ಗುರುಗಳದೇ ಆರ್ಗನೈಸೇಷನಲ್ಲಿ ಸಾಕಷ್ಟು ಕೆಲಸ ನಡೀತಾ ಇದೆ.
ಸೊ ಎಲ್ಲ ಹೌದು ಹೌದು ಹೌದು.
ಹ್ಞೂ ಸೊ ಹಾಂ
ಸೊ ಆಪರ್ಚುನಿಟಿ ಇದೆ, ಸೀರಿಯಸ್ ಪ್ರಾಕ್ಟಿಷನರ್ಗೆ ಇದೆ.
ಹ್ಞೂ
ರಿಹರ್ಸಲ್ಗೆಲ್ಲ ಬಂದು ಮಾಡಿ ಮಾಡಿದ್ರೆ ಇದೆ
ಮಾಡಿ ನೀವು ಮಾತಾಡೋದು ನೋಡುವಾಗ ನನಗೆ ಅನಿಸಿದ್ದು, ನಾನು ಕೂಡ ನೋಡಿದ್ದೀನಿ, ನಮ್ಮ ಹ್ಯೂಸ್ಟನ್ ನಗರದಲ್ಲಿರುವಂತಹ ಎಲ್ಲ ಶಾಸ್ತ್ರೀಯ ನೃತ್ಯ ಗುರುಗಳು ಭಾಳ ಒಗ್ಗಟ್ಟಿಂದ ಕೆಲಸ ಮಾಡ್ತಾ ಇದ್ದೀವಿ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಎಲ್ಲ ಒಬ್ಬರು ಇದು art form will only grow if you have ಒಂಥರ ಒಗ್ಗಟ್ಟು.
ಅದು ಹಾಂ. ನಿಜ.
ಇಲ್ಲದೆ ಇದ್ದರೆ it will die. ಒಬ್ಬರ ಮುಖ ಒಬ್ಬರು ನೋಡದೇ ಇದ್ದರೆ it will die.
ಹೌದು, ಒಬ್ಬೊಬ್ರದ್ದು ಒಂದೊಂದು ದಿಕ್ಕು.
So if Bharatanatyam ಅದು ಒಂಥರ ಥ್ರೈವ್ ಆಗಬೇಕು ಅಂದರೆ ಒಂಥರ ಒಗ್ಗಟ್ಟಿದ್ದೇ ಇರಬೇಕು.
ಹೌದು ಹೌದು, ಆ ಒಗ್ಗಟ್ಟಿರಬೇಕು. ಇಲ್ಲ, ಎಲ್ಲ ನಗರಗಳಲ್ಲೂ ಇದು ಕಂಡು ಬರಲ್ಲ, ಎಲ್ಲ ಊರಲ್ಲಿ ಅಥವಾ ಎಲ್ಲ ದೇಶದಲ್ಲೂ ಇದು ಕಂಡು ಬರಲ್ಲ.
ಅದು ಕರೆಕ್ಟ್, ಅದನ್ನು ಕೇಳಿದ್ದೀನಿ.
ನಮ್ಮ ಹ್ಯೂಸ್ಟನ್ ನಗರದಲ್ಲಿ ಅದನ್ನು ನೋಡಿದಾಗ ಬಹಳ ಖುಷಿ ಆಗುತ್ತೆ ನನಗೆ.
ಹಾಂ,
ನೀವು, ಲಾವಣ್ಯ ಪ್ರಭು ಅವರು, ರತ್ನಕುಮಾರ್ ಅವರು, ಪದ್ಮಿನಿಚಾರಿ ಅವರು, ಲಾವಣ್ಯ ರಾಜ್ಗೋಪಾಲ್ ಅವರು, ಶಿವ ಮಾಥುರ್ ಎಲ್ಲರೂ, ದಿವ್ಯಾ ಉನ್ನಿ ಅವರು, ಸುಪ್ರದೀಪ್ತ ದತ್ತ ಅವರು ಒಡಿಸ್ಸಿ, ನಿಮ್ಮನ್ನೆಲ್ಲ ನೋಡುವಾಗ ತುಂಬಾ ಖುಷಿ ಆಗುತ್ತೆ.
ಹೌದು ಹೌದು ಹೌದು
ಒಂದು ಕುಟುಂಬದವ್ರ ಥರ ಒಟ್ಟಿಗೆ ಕೆಲಸ ಮಾಡ್ತೀರಾ.
ಹೌದು ಹೌದು
ಅದು ನೀವು ಹೇಳಿದಾಗೆ ನಮ್ಮ ಶಾಸ್ತ್ರೀಯ ನೃತ್ಯ ಬೆಳೆಯೋದಕ್ಕೆ ಒಂದು ಮೂಲ ಕಾರಣ ಕೂಡ ಅದಾಗುತ್ತೆ.
ಹ್ಞೂ ಹೌದು ಹೌದು. ಇನ್ನೊಂದು recently last year we have Prasanna Kasturi ಅವರು, ಸೇಂಟ್ ಲೂಯಿಸ್ ಅವರು, ಅವರು ನಾಟ್ಯ ಐಡಲ್ ಅಂತ ಒಂದು ಬರೀ ಭರತನಾಟ್ಯ, ಪ್ಯೂರ್ ಭರತನಾಟ್ಯ ಕಾಂಪಿಟಿಷನ್ ಮಾಡ್ತಾರೆ.
ಹಾಂ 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 ಹಾಂ
ಅವರು ಲಾಸ್ಟ್ ಇಯರ್ ಎಲ್ಲ ಹ್ಯೂಸ್ಟನ್ ಹ್ಯೂಸ್ ಇಲ್ಲ ಅಮೇರಿಕನ್ ಡಿಫ್ರೆಂಟ್ ಸಿಟೀಸ್ಗೆ ಬಂದು he conducted Natya Idol competition.
ಅಮೆರಿಕ ಹಾಂ ಹಾಂ
And ಇಲ್ಲಿ ಹ್ಯೂಸ್ಟನ್ನಲ್ಲಿ also I helped him coordinate. ಇಲ್ಲೇ ನಮ್ಮ ಕೃಷ್ಣ ವೃಂದಾವನ ಟೆಂಪಲ್ನಲ್ಲಿ ನಡೀತು.
ಹಾಂ ಹಾಂ
ಸೊ ಮಕ್ಕಳಿಗೆ they were all competition dance, pure dance competition ಅಂದರೆ they were all interested.
ನೋಡಿ,
ಎಲ್ಲರೂ ಸೇರಿ ಬಂದು they participated. And ಸುಮಾರು ಫಸ್ಟ್ ಟೈಮ್ ಮಾಡ್ತಾ ಇರೋದವರು ಮೂವತ್ತು ಜನ ಹ್ಯೂಸ್ಟನಿಂದ ಪಾರ್ಟಿಸಿಪೇಟ್ ಮಾಡಿದ್ರು.
participate ಮಾಡಿದ್ರು. ಹಾಂ ಹಾಂ ಓ,
ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮ್.
ಬರೀ ಇದು ಈ ಸ್ಪರ್ಧೆ ಬರೀ ಭರತನಾಟ್ಯ.
ಬರೀ ಭರತನಾಟ್ಯ.
ಆ
ಆ್ಯಂಡ್ ಅವ್ರೇನು ಮಾಡ್ತಾರೆ ಅಂದರೆ ನಮ್ಮ ಅಲ್ಲಿ ಮಧ್ಯ ಜಡ್ಜಸ್ ಎಲ್ಲ
ಹ್ಞೂ
Houston dance teachers, most Houston ಒಂದೇ ಅಲ್ಲ, ಬೇರೆ ಸಿಟೀಸಿಂದ.
ಹಾಂ ಹಾಂ ಹ್ಞೂ
ಸೊ ನನ್ನ ಸಿಟಿ ಹ್ಯೂಸ್ಟನಲ್ಲಿ ನಾನು ಜಡ್ಜ್ ಆಗೋಕ್ಕಾಗಲ್ಲ, ನಾನು ಫ್ಲಾರಿಡಾಗೆ ಹೋಗಿ ಮತ್ತೆ ಜಡ್ಜ್ ಮಾಡಿ ಬಂದೆ dances.
ಹೌದು. ಓ, ಸೊ ಹಾಂ,
So he is doing a great job ಆ ಥರ.
ಅದು ಖುಷಿಯಾಗುತ್ತೆ.
ಯಾ,
ಈಗ ಈ ರೀತಿ ಕಾರ್ಯಕ್ರಮಗಳನ್ನೆಲ್ಲ ಮಾಡಬೇಕಾದ್ರೆ ಲೋಕಲಿ ನಿಮಗೆ ಸಿಟಿಯಿಂದನೋ ಗೌರ್ಮೆಂಟಿಂದನೋ ಅಥವಾ ಇದರಿಂದ ಏನಾದರೂ ಸಹಾಯ ಸಿಗುತ್ತಾ ಫೈನಾನ್ಷಿಯಲಿ?
Here that ನಂದು ಗೌರ್ಮೆಂಟಿಂದ ಸಿಗಬೇಕಾದ್ರೆ I have to be a non profit.
ಹಾಂ
I think Prasanna ಅವ್ರು ಮಾಡಿದಾಗ he does he gets a grant I think, ಗೊತ್ತಿಲ್ಲ ನನಗೆ.
ಹಾಂ ಹಾಂ
But other non profit organisations ಹೌದು, ಅವರು ಅವ್ರಿಗೆಲ್ಲ ಗ್ರ್ಯಾಂಟ್ ಸಿಗುತ್ತೆ, ಗ್ರ್ಯಾಂಟ್ ಸಿಗುತ್ತೆ.
ದುಡ್ಡು ಸಿಗತ್ತೆ. ಹಾಂ
ಪ್ಲಸ್ ಅವರು ಮ್ಯಾಚ್ ಮಾಡಬೇಕಷ್ಟೇ ದುಡ್ಡು, ಯಾ ಕಂಡಕ್ಟ್ ಮಾಡಬೇಕು.
ಹಾಂ ಮ್ಯಾಚ್ ಮಾಡಿ ಅದನ್ನು ಕಂಡಕ್ಟ್ ಮಾಡಬೇಕು. ಈ ರೀತಿಯಾದಂಥ ಒಂದು ಚಟುವಟಿಕೆ ಹಾಂ
ಇದೆ ಇದೆ ಬಹಳ ಸಹಾಯ ಇದೆ. ಬಟ್ ಅದೇ ನಾವು ಎನ್ ಜಿ ಒ ಥರ ತೆಗೆದು ಅದನ್ನು ಮೇಂಟೈನ್ ಮಾಡಿದ್ರೆ ಅವ್ರಿಗೆ ಮಾತ್ರ ಆ ಗ್ರ್ಯಾಂಟ್ ಎಲ್ಲ ಸಿಗುತ್ತೆ.
ಮಾಡಿ ಹಾಂ ಓ, ಸಂತೋಷ ಆಯಿತು.
ಹ್ಞೂ
ಇಂದ್ರಾಣಿಯವರೇ, ನೀವು ಸಾಕಷ್ಟು ವಿಚಾರನ ತಿಳಿಸ್ಕೊಟ್ರಿ. ಅಮೆರಿಕಾ ದೇಶದಲ್ಲೂ ಕೂಡ ನಾರ್ತ್ ಅಮೆರಿಕಾದಲ್ಲಿ ಯಾವ ರೀತಿಯಾಗಿ ನಮ್ಮ ನೃತ್ಯ ಪರಂಪರೆ ನಡ್ಕೊಂಡು ಹೋಗ್ತಾ ಇದೆ ಅಂತ ತುಂಬ ಸೊಗಸಾಗಿ ತಿಳಿಸಿದ್ರಿ ನೀವು. ನಿಮ್ಮ ಸಮಯಕ್ಕೆ ತುಂಬ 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 ಧನ್ಯವಾದಗಳು.
Thank you so much ನಾನು ಇಂಟರ್ವ್ಯೂ ಮಾಡಿದ್ದಕ್ಕೆ ಪ್ಲೆಷರ್.
ಅಯ್ಯೋ ಇಲ್ಲ, ಯಾಕಂತಂದರೆ ನಮ್ಮ ಕನ್ನಡದ ವೀಕ್ಷಕರು ಕೂಡ ಈ ರೀತಿಯಾದಂಥ ಒಂದು ಕಾರ್ಯಕ್ರಮ ಬೇಕು ಅಂತ ಸಾಕಷ್ಟು ಕೇಳ್ಕೊಂಡಿದ್ರು.
ಆ, ಎಲ್ರಿಗೂ ಒಂದು ಕುತೂಹಲ ಇತ್ತು, ಆ, ಪಾಶ್ಚಿಮಾತ್ಯ ದೇಶದಲ್ಲಿ ಯಾವ ರೀತಿಯಾಗಿ ಇವೆಲ್ಲ ನಡೆಯುತ್ತೆ ಏನು ಅಂತ ತಿಳ್ಕೊಳ್ಳೋ ಕುತೂಹಲ ಅವರಿಗೆ ಇದ್ದಿದ್ದರಿಂದ ಆ, ಇವತ್ತು ನಿಮ್ಮನ್ನು ಭೇಟಿ ಮಾಡಿ ಈ ಒಂದು ಕಾರ್ಯಕ್ರಮ ಮಾಡೋ ರೀತಿನೆಲ್ಲ ಆಯಿತು.
ಹ್ಞೂ.
ಇಷ್ಟು ಸಮಯ ಕೊಟ್ಟಿದ್ದೀರಾ.